ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಡಾಕ್ಟರ್ BK Ramapraveen, Janata Ayurveda Hassan. ಓಂ ನಮಾಮಿ ಧನ್ವಂತರಿಂ ಆದಿದೇವಂ ಸುರಾಸುರೈರ್ವಂದಿತ ಪಾದಪದ್ಮಂ ಲೋಕೆ ಜರಾರುಗ್ಭಯ ಮೃತ್ಯುನಾಶಂ ಧಾತಾರಮೇಶಂ ವಿವಿಧೌಷಧೀನ ಧನ್ವಂತರಿ ರಮಾನಾಥಂ ಸರ್ವರೋಗ ನಿವಾರಕಂ ಆಯುರ್ವೇದ ಪ್ರವರ್ತಾರಂ ವಂದೇ ಪೀಯೂಷದಾಯಕಂ. ಸರ್ವೇ ಜನಾಃ ಸುಖಿನೋ ಭವಂತು, ಸರ್ವೇ ಸಂತು ನಿರಾಮಯಾಃ. ಓಂ ಶಾಂತಿ ಶಾಂತಿ ಶಾಂತಿ. ವೀಕ್ಷಕರೇ, ಚಳಿಗಾಲ ಅಂದ ತಕ್ಷಣವೇ ಎಲ್ಲರೂ ಸಾಮಾನ್ಯವಾಗಿ ಹೆಚ್ಚಿನ ಜನ ಬಿಸಿ ನೀರು ಸ್ನಾನ ಮಾಡ್ತಾರೆ. ತಣ್ಣೀರು ಸ್ನಾನ ಮಾಡೋರ ಸಂಖ್ಯೆ ಕಡಿಮೆ. ಇನ್ನು ಕೆಲವೊಬ್ಬರು ಅತಿ ಬಿಸಿ ಇರ್ತಕ್ಕಂತಹ, ತುಂಬ ಸುಡ್ಸುಡ್ತಾ ಇರ್ತಕ್ಕಂತಹ ನೀರನ್ನು ಅಲ್ಲಿ ಅವರು ಸ್ನಾನ ಮಾಡ್ತಾರೆ. ಅದು ಒಂದು ಬಾರಿ ಅಲ್ಲ, ದಿನಕ್ಕೆ ಒಂದು 3-4 ಬಾರಿ ಸ್ನಾನ ಮಾಡ್ತಾರೆ. ಆದರೆ ಈ ಒಂದು ಅಭ್ಯಾಸ ಇಟ್ಕೊಂಡಿದ್ರೆ ಅದು ಇವತ್ತೇ ನೀವು ಆ ಅಭ್ಯಾಸವನ್ನು ಬಿಟ್ಬಿಡಿ. ಏನಕ್ಕೆ ಅಂತಂದರೆ, ಅತಿ ಬಿಸಿಯಾದ ನೀರಲ್ಲಿ ಸ್ನಾನ ಮಾಡೋದ್ರಿಂದ ಹಲವಾರು ರೀತಿಯ ದುಷ್ಪರಿಣಾಮಗಳು ನಮ್ಮ ದೇಹದ ಮೇಲೆ ಚಳಿಗಾಲದಲ್ಲಿ ಆಗ್ತದೆ. ಚಳಿಗಾಲದಲ್ಲಿ ಅತಿ ಬಿಸಿ ನೀರಿನ ಸ್ನಾನ ಮಾಡೋದ್ರಿಂದ ಚರ್ಮದ ಶುಷ್ಕತೆ, ಏನು ಅಂತಂದರೆ ಚರ್ಮ ಡ್ರೈ ಆಗ್ತದೆ. ಅದರ ಜೊತೆಗೆ ನ್ಯಾಚುರಲ್ ಆಯಿಲ್ ಏನಿರ್ತದೆ ಚರ್ಮದಲ್ಲಿ, ಸ್ಕಿನ್ನಲ್ಲಿ, ಆ ಆಯಿಲ್ ಕಂಟೆಂಟ್ ಕಡಿಮೆ ಆಗ್ತದೆ. ಚರ್ಮ ಒಡೆಯೋದು, ಚರ್ಮ ಒಂದು ಕಡಿತ ತುರಿಕೆ ಬರ್ತಕ್ಕಂತಹದ್ದು ಹಾಗೂ ದದ್ದು ಆಗ್ತಕ್ಕಂತಹ ಸಾಧ್ಯತೆಗಳಿರ್ತದೆ. ಚರ್ಮ ಸಂಬಂಧಿ ಕಾಯಿಲೆಗಳು ಬರುವ ಸಾಧ್ಯತೆಗಳಿರ್ತದೆ. ಎರಡನೆಯದು, ಯಾವಾಗ ತುಂಬಾ ಬಿಸಿ ನೀರು ಸ್ನಾನ ಮಾಡ್ತೀರೋ ನಿಮಗೆ ಆರಾಮ ಅನಿಸ್ಬೋದು, ಹಾಯ್ ಅನ್ನಿಸ್ಬೋದು. ಬಿಸಿ ಬಿಸಿ ನೀರು ಹುಯ್ಕೋತಾ ಇದ್ದರೆ ಮತ್ತೆ ಇನ್ನೂ ನಾವು ನೀರು ಸ್ನಾನ ಮಾಡೋಣ ಅಂತ ಅನ್ನಿಸ್ತಿರ್ಬೋದು. ಆದರೆ ಆ ಥರ ನೀವು ಮಾಡೋದ್ರಿಂದ ನಿಮ್ಮ ದೇಹದ ಮೇಲೆ ದುಷ್ಪರಿಣಾಮಗಳಾಗ್ತದೆ. ಯಾವ ರೀತಿ ಅಂತಂದರೆ, ರಕ್ತನಾಳಗಳು ಡೈಲೇಟ್ ಆಗ್ತದೆ. ಯಾವಾಗ ಬ್ಲಡ್ ವೆಸಲ್ಸ್ಗಳು ಡೈಲೇಟ್ ಆಗ್ತದೋ ಅಂಥ ಒಂದು ಸಂದರ್ಭದಲ್ಲಿ ರಕ್ತದ ಒತ್ತಡ, ಬ್ಲಡ್ ಪ್ರೆಷರ್ ಕಡಿಮೆ ಆಗ್ತದೆ. ಬ್ಲಡ್ ಪ್ರೆಷರ್ ಕಡಿಮೆ ಆದಾಗ ತಲೆ ಸುತ್ತು ಬರೋದು, ಮೂರ್ಛೆ ಹೋಗೋದು, ಬೀಳೋ ಒಂದು ಸಾಧ್ಯತೆಗಳಿರ್ತದೆ. ಆದ್ದರಿಂದ ನೀವು ನೋಡಿರ್ಬೋದು, ಕೇಳಿರ್ಬೋದು, ಕೆಲವೊಬ್ಬರು ಬಾತ್ರೂಮಲ್ಲಿ ಸ್ನಾನ ಮಾಡ್ತಾನೆ ಬಿದ್ದೋಗಿರ್ತಾರೆ. ಯಾಕೆಂತಂದರೆ ಅವ್ರಿಗೆ ಬ್ಲಡ್ ಪ್ರೆಷರ್ ಕಡಿಮೆ ಆಗಿರ್ತದೆ, ಬಿಸಿ ಬಿಸಿ ನೀರಲ್ಲಿ ಸ್ನಾನ ಮಾಡಿರ್ತಾರೆ, ತಲೆ ಸ್ನಾನ ಮಾಡಿರ್ತಾರೆ. ಈ ಒಂದು ಸಂದರ್ಭದಲ್ಲಿ ಬ್ಲಡ್ ವೆಸಲ್ಸ್ ಡೈಲೇಟ್ ಆದಾಗ ಬ್ಲಡ್ ಪ್ರೆಷರ್ ಕಡಿಮೆ ಆಗಿ ಸುಸ್ತಾಗಿ ತಲೆ ಸುತ್ತು ಬಿದ್ದಿರ್ತಾರೆ. ಆದ್ದರಿಂದ ಅತಿ ಬಿಸಿ ನೀರಲ್ಲಿ ಸ್ನಾನ ಮಾಡೋಕ್ಕೆ ಹೋಗಬಾರ್ದು. ಹಾಗಾದರೆ ನೀರಿನ ಟೆಂಪ್ರೇಚರ್ ಎಷ್ಟಿರಬೇಕು ಅಂತಂದರೆ, ನೀರಿನ ತಾಪಮಾನ 37 ಡಿಗ್ರಿಯಿಂದ 40 ಡಿಗ್ರಿ ಒಳಗಡೆ ಇರ್ತಕ್ಕಂಥ ನೀರಲ್ಲಿ ಸ್ನಾನ ಮಾಡಬೇಕು. ಇಲ್ಲ ಉಗುರು ಬೆಚ್ಚ ನೀರಲ್ಲಿ ಸ್ನಾನ ಮಾಡೋದು ತುಂಬಾ ಒಳ್ಳೆಯದು. ಇದರಲ್ಲಿ ನಿಮಗೆ ಮಾಂಸಖಂಡಗಳು ರಿಲ್ಯಾಕ್ಸ್ ಆಗ್ತದೆ, ಸ್ನಾಯುಗಳು ರಿಲ್ಯಾಕ್ಸ್ ಆಗ್ತದೆ. ಉಗುರು ಬೆಚ್ಚ ನೀರಲ್ಲಿ ಸ್ನಾನ ಮಾಡೋದ್ರಿಂದ ಮನಸ್ಸು ಸಂತೋಷ ಆಗ್ತದೆ ಹಾಗೂ ನಿಮಗೆ ಒಂದು ಆರೋಗ್ಯದಿಂದ ಇರಬಹುದು. ಇದರ ಜೊತೆಗೆ ಹೃದಯ ಸಂಬಂಧಿ ಕಾಯಿಲೆಗಳು, ಹೃದಯ ಸಂಬಂಧಿ ಕಾಯಿಲೆ ಇದ್ದವರು ಬಿಸಿ ಬಿಸಿ ನೀರಲ್ಲಿ ಸ್ನಾನ ಮಾಡಬಾರ್ದು. ತುಂಬಾ ಬಿಸಿ ನೀರು ಸ್ನಾನ ಮಾಡೋದ್ರಿಂದ ಬ್ಲಡ್ ವೆಸಲ್ಸ್ ಡೈಲೇಟ್ ಆಗಿ ಬ್ಲಡ್ ಪ್ರೆಷರ್ ಡೌನ್ ಆಗಿ ಹೃದಯಘಾತ ಆಗೋ ಸಾಧ್ಯತೆಗಳು ಹೆಚ್ಚಿರ್ತದೆ.
ಈ ಚಳಿಗಾಲದಲ್ಲಿ ಹೃದಯಾಘಾತ ಆಗುವ ಸಾಧ್ಯತೆಗಳು ಹೆಚ್ಚು. ಒಂದು ಕಾರಣ ಏನು ಅಂತಂದರೆ ಬ್ಲಡ್ ವೆಸಲ್ಸು ಶ್ರಿಂಕ್ ಆಗಿರ್ತದೆ. ಅಂದರೆ ಈ ಚಳಿಗಾಲದಲ್ಲಿ ರಕ್ತನಾಳಗಳು ಸಂಕುಚಿತವಾಗಿ ಹೃದಯಾಘಾತ ಆಗುವ ಸಾಧ್ಯತೆಗಳಿದ್ದರೆ, ಎರಡನೇ ಒಂದು ಕಾರಣ ಏನು ಅಂತಂದರೆ ಅತಿಯಾದ ಬಿಸಿ ನೀರಿನ ಸ್ನಾನ ಮಾಡೋದ್ರಿಂದ ಬ್ಲಡ್ ವೆಸಲ್ಸು ಡೈಲೇಟ್ ಆಗಿ ರಕ್ತದೊತ್ತಡ ಕಡಿಮೆ ಆಗಿ ಹೃದಯಾಘಾತ ಆಗುವ ಸಾಧ್ಯತೆಗಳು ಹೆಚ್ಚಿರ್ತದೆ. ಆದ್ದರಿಂದ ಉಗುರು ಬೆಚ್ಚ ನೀರಲ್ಲಿ ಸ್ನಾನ ಮಾಡೋದ್ರಿಂದ ನಿಮ್ಮ ಹೃದಯದ ಆರೋಗ್ಯವನ್ನು ಕಾಪಾಡ್ಕೋಬಹುದು ಹಾಗೂ ರಕ್ತದ ಒತ್ತಡವನ್ನು ಸಮಸ್ಥಿತಿಯಲ್ಲಿ ಇಟ್ಕೋಬಹುದು, ಚರ್ಮದ ಆರೋಗ್ಯವನ್ನು ಕಾಪಾಡ್ಕೋಬಹುದು. ಇದರ ಜೊತೆಗೆ ಅತಿ ಬಿಸಿ ನೀರಲ್ಲಿ ಸ್ನಾನ ಮಾಡೋದ್ರಿಂದ ಪುರುಷರಲ್ಲಿ ವೃಷಣದಲ್ಲಿ ಅಂದರೆ ಟೆಸ್ಟಿಸಲ್ಲಿ ಸ್ಪರ್ಮ್ ಕೌಂಟ್ ಅಂತಂದರೆ ವೀರ್ಯಾಣುವಿನ ಸಂಖ್ಯೆ ಕಡಿಮೆ ಆಗ್ತದೆ. ಅತಿ ಬಿಸಿ ನೀರಲ್ಲಿ ಸ್ನಾನ ಮಾಡೋದ್ರಿಂದ ವೀರ್ಯಾಣುವಿನ ಉತ್ಪತ್ತಿಯಲ್ಲಿ ಕಡಿಮೆ ಆಗೋದು ಹಾಗೂ ಈ ಒಂದು ತೊಂದರೆಗಳು ಆಗುವ ಸಾಧ್ಯತೆಗಳಿರ್ತದೆ. ಆದ್ದರಿಂದ ಉಗುರು ಬೆಚ್ಚಿನ ನೀರು ಸ್ನಾನ ಮಾಡೋದ್ರಿಂದ ಮಸಲ್ಗಳು, ಸ್ನಾಯುಗಳು ರಿಲ್ಯಾಕ್ಸ್ ಆಗ್ತದೆ, ನಿಮ್ಮ ಮನಸ್ಸು ಒಂದು ಉಲ್ಲಾಸದಿಂದ ಇರ್ತದೆ, ಆರೋಗ್ಯವನ್ನು ನೀವು ಕಾಪಾಡ್ಕೋಬೋದು ಅಂತ ಹೇಳ್ತಾ ಇವತ್ತಿನ ಈ ಒಂದು ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ನನ್ನ ಈ ವಿಡಿಯೋ ತಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನನ್ನ ಎಲ್ಲ ಮುಂದಿನ ವಿಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.